ಚನ್ನಪಟ್ಟಣದಲ್ಲಿ ಮತ್ತೆ ಮತ್ತೆ ರೌಂಡ್ ಹಾಕ್ತಿದ್ದಾರೆ nikhil kumaraswamy. ಕೇಳಿದ್ರೆ ಹೇಳ್ತಾರೆ, ನನಗೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಯಾವ ಉದ್ದೇಶನೂ ಇಲ್ಲ, ಆಸೆನೂ ಇಲ್ಲ, ನಾನು ಸ್ಪರ್ಧೆ ಮಾಡೋದು ಇಲ್ಲ ಅಂತ. ಆದರೆ ಚನ್ನಪಟ್ಟಣದ ಬೇವೂರು ಗ್ರಾಮಕ್ಕೆ ಭೇಟಿ ಕೊಟ್ಟರು, ಬೇರೆ ಬೇರೆ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಹಳ್ಳಿಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇದು ತಂದೆಯ ಆದೇಶದಂತೆ nikhil kumaraswamy ರಾಜ್ಯದಲ್ಲಿ jds ಅನ್ನ ಸಂಘಟನೆ ಮಾಡೋ ಉದ್ದೇಶ. ಸದ್ಯದಲ್ಲಿ ಉಪಚುನಾವಣೆ ಇದೆ, ಹೇಳಿ ಕೇಳಿ jds ನ ಕ್ಷೇತ್ರ, ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಅವರ ಕ್ಷೇತ್ರ ಗೆದ್ದುಕೊಳ್ಳಲೇಬೇಕಾಗಿರೋದು ಪ್ರತಿಷ್ಠೆ. ಆದರೆ ಇದೆಲ್ಲದಕ್ಕಿಂತ ಚರ್ಚೆ ಇರೋದು ಅಭ್ಯರ್ಥಿ ಯಾರು, ಯಾಕೆ nikhil kumaraswamy ಓಡಾಡ್ತಾ ಇದ್ದಾರೆ? ಇಲ್ಲಿ nikhil kumaraswamy ಓಡಾಡಿದ ಕೂಡಲೇ ಅವರೇ ಅಭ್ಯರ್ಥಿ ಆಗಬೇಕು ಅಂತ ಇಲ್ಲ, ನಾವು ಬೇರೆಯವ್ರನ್ನ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳ್ಬಹುದು ಎಚ್ ಡಿ ಕುಮಾರಸ್ವಾಮಿ. ಆದರೆ ಈ ದೇವೇಗೌಡರ ಕುಟುಂಬದೆಲ್ಲ ಒಂದು ಸ್ಟೈಲ್ ಇದೆ, ಅದು ನಾವು ಅಭ್ಯರ್ಥಿ ಆಗೋದಿಲ್ಲ, ನಾವು ಕುಟುಂಬ ರಾಜಕಾರಣ ಮಾಡೋದಿಲ್ಲ ಅಂತ ಹೇಳೋದು. ಕೊನೆಗೆ ಅವ್ರ ಕುಟುಂಬದವ್ರು ನಿಲ್ಲೋದು ಅನಿವಾರ್ಯನೂ ಆಗಿರುತ್ತೆ, ಯಾಕೆಂದ್ರೆ ಬೇರೆಯವ್ರು ನಿಂತ್ರೆ ಗೆಲ್ಲೋ ಸಾಧ್ಯತೆ ಇರಲ್ಲ, ಅವ್ರ ನಾಯಕರನ್ನಾಗಿ ಇವರು ಬೆಳೆಸಿರೋದು ಇಲ್ಲ. ಇನ್ನು ಆ ಕಾರ್ಯಕರ್ತರು ಬಂದರು, ಅವ್ರು ಕಣ್ಣೀರು ಹಾಕಿದ್ರು, ಅವ್ರು ತುಂಬ ಬೇಡ್ಕೊಂಡ್ರು, ಅವ್ರು ಒತ್ತಾಯ ಮಾಡಿದ್ರು, ಆ ಕಾರಣಕ್ಕೆ ನಾನು ಅಭ್ಯರ್ಥಿಯಾಗಿ ನಿಲ್ಲಬೇಕಾಯ್ತು, ನನ್ನ ಮಗನ ನಿಲ್ಲಿಸಬೇಕಾಯ್ತು, ನನ್ನ ಪತ್ನಿನ ಕಣಕ್ಕಿಳಿಸ್ಬೇಕಾಯ್ತು ಅನ್ನೋ ಕಾರಣ ಕೊಟ್ಟು ಇವ್ರ ಕುಟುಂಬದವ್ರು ಯಾವಾಗಲೂ ಕುಟುಂಬ ರಾಜಕಾರಣನೇ ಮಾಡ್ಕೊಂಡು ತಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬೆಳೆಸ್ಕೊಂಡ್ ಬಂದ್ರು ಅಂತ ಜನ ನೋಡಿದ್ದಾರೆ, ಅದನ್ನ ಅವ್ರು ಹೇಳ್ತಾರೆ. ಮತ್ತೊಮ್ಮೆ ಅದೇ ರಿಪೀಟ್ ಆಗುತ್ತಾ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇವೆ. ಅದಕ್ಕೆ ಕಾರಣ ಆಗಿರೋ ಚನ್ನಪಟ್ಟಣದಲ್ಲಿ nikhil kumaraswamy ಹೆಚ್ಚು ಓಡಾಡ್ತಾ ಇರೋದು ಇರ್ಬೋದು. ಒಂದು ಕಾರಣ ಅಂದ್ರೆ ತಂದೆಯ ಕ್ಷೇತ್ರವನ್ನ ಶತಾಯಗತಾಯ ಗೆದ್ದುಕೋಬೇಕು. ಯಾಕಂದ್ರೆ ಇಲ್ಲಿ d k shivakumar ಕೂಡ ಪಣ ತೊಟ್ಟು ಚನ್ನಪಟ್ಟಣಕ್ಕೆ ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಆಗಸ್ಟ್ ಹದಿನೈದಕ್ಕೆ ಧ್ವಜಾರೋಹಣ ಬೇರೆ ಮಾಡಿದ್ದಾರೆ. ಇದು ನನ್ನದೇ ಕ್ಷೇತ್ರ, ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ, ನಾನೇ ಅಭ್ಯರ್ಥಿ, ಅದು ಯಾರು ಕಣಕ್ಕಿಳಿದ್ರು ಚನ್ನಪಟ್ಟಣದ ಅಭ್ಯರ್ಥಿ d k shivakumar ಅಂತ ಬೇರೆ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಹೀಗಿರುವಾಗ ಏಕವಚನದಲ್ಲಿ ಗುದ್ದಾಡ್ತಾ ಇರುವಂತ brothers D K versus H D K ಸುಮ್ಮನಿರೋಕ್ ಸಾಧ್ಯನಾ? ಚನ್ನಪಟ್ಟಣ ಅಂದ್ರೆ ರಣಾಂಗಣ ಆಗ್ಬಿಡುತ್ತೆ, ಯುದ್ಧ ಆಗುತ್ತೆ. ಹಾಗಾದ್ರೆ nikhil kumaraswamy ಓಡಾಡ್ತಾ ಇರೋದ್ರ ಹಿಂದೆ ಅವ್ರ ಕಣಕ್ಕಿಳಿಯೋ ನಿರೀಕ್ಷೆಗಳಿಲ್ವಾ? ಇಲ್ಲಿ ಎಚ್ ಡಿ ಕೆ ತಲೆಯಲ್ಲಿ ಸಿ ಪಿ ಯೋಗೇಶ್ವರ್ಗೆ ಕೊಟ್ಟರೂ ಕಷ್ಟನೇ, ಇನ್ನೊಂದು ಕಡೆ ತನ್ನ ಮಗನನ್ನ ಕಣಕ್ಕಿಳಿಸಿದ್ರೂ ಕಷ್ಟನೇ. ಉಗುಳೋಕ್ಕೂ ಆಗದೆ ನುಂಗೋಕ್ಕೂ ಆಗದೆ ಎಚ್ ಡಿ ಕುಮಾರಸ್ವಾಮಿ ಅವರ ಒದ್ದಾಟ ದೇವರಿಗೆ ಪ್ರೀತಿ. ಇನ್ನೇನು ಪಕ್ಷದ ಕಾರ್ಯಕರ್ತರನ್ನ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳಿದ್ರೆ ಈ ಕಡೆ c p yogeshwar ರೊಚ್ಚಿಗೆ ಹೇಳ್ತಾರೆ.
ನನಗೆ ಕೊಡ್ಬೋದಾಗಿತ್ತು, ನಾನು ಇಲ್ಲಿ ಸಮರ್ಥನಿದ್ದೀನಿ, ಎಚ್ ಡಿ ಕೆ ಇಲ್ಲ ಅಂದರೆ ನಾನು ನಿಲ್ತೀನಿ, ಅಥವಾ ಅವರ ಕುಟುಂಬಕ್ಕೆ ಟಿಕೆಟ್ ಏನಾದರೂ ಕೊಟ್ಟರೆ ಆಗ ನೋಡೋಣ, ನಾನು ರೆಬೆಲ್ ಆಗ್ತೀನಿ, ನಾನು ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಆಗಲೇ c p yogeshwar ಸೈನಿಕ ಗುಟ್ರು ಹಾಕಿ ಗನ್ನೆತ್ತಿದ್ದಾರೆ. ಇನ್ನೊಂದು ಕಡೆ ಎಲ್ಲದಕ್ಕೂ ಕೂಡ ಬ್ರದರ್ ಕಾಯ್ತಾ ಇದ್ದಾರೆ, ಡಿ ಕೆ ಬ್ರದರ್ ಅಂದರೆ d k shivakumar ಕಾಯ್ತಾ ಇದ್ದಾರೆ. ಇದೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಾರೆ, ಯಾರೇನು ಮಾಡ್ತಾ ಇದ್ದಾರೆ. ಈಗ ಚೆಂಡು ಯಾರ ಕೋರ್ಟಲ್ಲಿದೆ ಅಂತಲೇ ಹೇಳೋದು ಕಷ್ಟ, ಯಾಕೆಂದರೆ ಅಭ್ಯರ್ಥಿ ಡಿಸೈಡ್ ಮಾಡೋದಕ್ಕೆ ಯಾರಿಗೂ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಚನ್ನಪಟ್ಟಣ ಚದುರಂಗ ಪ್ರತಿಯೊಬ್ಬರಿಗೂ ಚಾಲೆಂಜಿಂಗ್ ಅನ್ನಿಸ್ತಾ ಇದೆ. nikhil kumaraswamy ಓಡಾಡ್ತಾರೆ, ಆದ್ರೆ ನಾನು ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾರೆ. c p yogeshwar ನಾನೇ ಅಭ್ಯರ್ಥಿ, ನಂಗೆ ಟಿಕೆಟ್ ಕೊಡದಿದ್ರು ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ. d k shivakumar ನಾನೇ ಅಭ್ಯರ್ಥಿ ಅಂತಾರೆ. ಏನಿದರ ಪರಿಸ್ಥಿತಿ ಎಲ್ಲ ತಿಳಿಯಾಗ್ತಾ ಕೊನೆಗೆ ಎಚ್ ಡಿ ಕುಮಾರಸ್ವಾಮಿ ಕಾರ್ಯಕರ್ತರ ಒತ್ತಾಯ, ಅಭಿಮಾನಿಗಳು ಮನೆಗೆ ಬಂದರು, ಪಾಪ ಸೋತ್ ಹೋಗಿದ್ದಾನೆ ಎರಡು ಬಾರಿ, ಮೂರನೇ ಬಾರಿ ನಾವೇ ಗೆಲ್ಲಿಸ್ಕೊಂಬರ್ತೀವಿ ಅಣ್ಣ, ನೀವು ಯಾವ ಚಿಂತೆನೂ ಮಾಡಬೇಡಿ, ನಿಮ್ಮ ಮಗನ ಗೆಲ್ಲಿಸ್ಕೊಬರೋ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಅವರ ಅವರ ಕೈಗೆ ಹಾಕ್ಬಿಟ್ಟಿದ್ದೀನಿ, ಅವನ ಭವಿಷ್ಯ ಇನ್ನು jds ಕಾರ್ಯಕರ್ತರ ಕೈಲಿದೆ, ಚನ್ನಪಟ್ಟಣ ಜನರ ಕೈಲಿದೆ ಅಂತ ಹೇಳಿ ಕಣ್ಣೀರು ಹಾಕಿ ನಿಖಿಲ್ರನ್ನ ಅಭ್ಯರ್ಥಿ ಮಾಡ್ತಾರ? ಹಾಗೆ ಮಾಡಿದ್ದೆ ಆದರೆ ಈ ಬಾರಿ ಜನ ಅವ್ರನ್ನ ನಂಬ್ತಾರ? ಇದು ಪ್ರಶ್ನೆ. ಯಾಕಂದ್ರೆ ಎಚ್ ಡಿ ಕುಮಾರಸ್ವಾಮಿ ಇನ್ನೇನು ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬರುತ್ತೆ, ಬಿ ಜೆ ಪಿನೋ ಕಾಂಗ್ರೆಸ್ಸೋ ಇಬ್ಬರಲ್ಲಿ ಒಬ್ಬರಿಗೆ ನಮ್ಮ ಸಪೋರ್ಟ್ ಬೇಕಾಗೇ ಆಗುತ್ತೆ, ಸೊ ನಾವೇ ಕಿಂಗ್ ಮೇಕರ್ ಆಗ್ತೀವಿ ಅಂದ್ಕೊಂಡಿದ್ದವ್ರಿಗೆ ಕಾಂಗ್ರೆಸ್ ಸಂಪೂರ್ಣ ಬಹುಮತ ಬಂತು, ಏನು ಮಾಡೋಕ್ಕಾಗಲಿಲ್ಲ. ಕೊನೆಯಲ್ಲಿ ಲೋಕಸಭೆ ಚುನಾವಣೆ ಬಂದಾಗ ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಂಡು ಅಲ್ಲಿ ನಮಗೆ ಹೇಗೂ ಒಂದು ಮಂತ್ರಿ ಸ್ಥಾನ ಅಂತೂ ಸಿಗುತ್ತೆ, ದೇವೇಗೌಡರು ಇದ್ದಾರೆ, ಆ ಕಾರಣಕ್ಕಾಗಿ ಸೀದಾ ಜಂಪ್ ಆದರು, ಚನ್ನಪಟ್ಟಣ ಬಿಟ್ಟರು, ಅಂದರೆ ಮಂಡ್ಯಕ್ಕೆ ಹೋದರು. ಇಲ್ಲಿ ಚನ್ನಪಟ್ಟಣ ಜನರಿಗಿರೋ ಪ್ರಶ್ನೆ, ಎಚ್ ಡಿ ಕುಮಾರಸ್ವಾಮಿ ಎಲ್ಲಿಂದನೋ ಬರ್ತಾರೆ, ಇಲ್ಲಿರ್ತೀನಿ ಅಂತಾರೆ, ಇಲ್ಲಿನ ಜನರಿಗೆ ಭರವಸೆಗಳನ್ನ ಕೊಡ್ತಾರೆ, ಮತ್ತು ಇಲ್ಲಿಂದ ಸೀದಾ ಕೇಂದ್ರಕ್ಕೆ ಹೋಗ್ತಾರೆ, ಇಲ್ಲಿ ಕೊನೆಗೆ ತಮ್ಮ ಮಗನ್ನ ಬಂದು ತಮ್ಮ ಕುಟುಂಬದವ್ರನ್ನ ಕೂರಿಸ್ತಾರೆ. ಸೊ ಈ ಅವಕಾಶವಾದಿಗಳಿಗೆ ನಾವು ಮಾಡಿಕೊಡ್ಬೇಕಾ ಅವಕಾಶನ, ಅಥವಾ ಸಿಂಪತಿಗ ಸಿಂಪತಿಗಾಗಿ nikhil kumaraswamy ಅವ್ರಿಗೆ ಓಟ್ ಹಾಕ್ಬೇಕಾ? ಪಾಪ ಪಕ್ಕದ ರಾಮನಗರದಲ್ಲಿ ಸೋತ್ ಹೋಗಿದ್ದಾರೆ, ಮಂಡ್ಯದಲ್ಲೂ ಸೋತ್ ಹೋದ್ರು, ಮಾಜಿ ಮುಖ್ಯಮಂತ್ರಿ ಮಗ, ಅವ್ರ ರಾಜಕೀಯ ಭವಿಷ್ಯನೇ ಮಸ್ಕಾಗ್ಬಿಡುತ್ತೆ. ಸೊ ಈ ಸಂದರ್ಭದಲ್ಲಿ ಏನು ಮಾಡ್ಬೇಕು ನಾವು? ಜನರಿಗೆ ಕನ್ಫ್ಯೂಷನ್ ಆಗುತ್ತೆ. ಒಂದು ಕಡೆ ಜನ ಸಿಂಪತಿಗೆ ಓಟ್ ಹಾಕಿದರೆ nikhil kumaraswamy ಗೆಲ್ತಾರೆ, ಅಥವಾ ಎಚ್ ಡಿ ಕುಮಾರಸ್ವಾಮಿ ಯವರ ಅಭಿಮಾನಿಗಳು ನಮಗೆ ಚನ್ನಪಟ್ಟಣದಲ್ಲಿ ಎಚ್ ಡಿ ಕುಮಾರಸ್ವಾಮಿನೇ ಬೇಕು ಅಂದ್ರೆ ನಿಖಿಲ್ ಇದ್ರೆ ಎಚ್ ಡಿ ಕುಮಾರಸ್ವಾಮಿ ಇದ್ದ ಹಾಗೆ ಅಂಥೇಳಿ ಅವ್ರಿಗೆ ಏನಾದರೂ ಮನಸ್ಸು ಮಾಡಿದರೆ ಆಗ ಮಾತ್ರ ನಿಖಿಲಿಗೆ ಗೆಲ್ಲೋ ಸಾಧ್ಯತೆ ಇದೆ.
ಇಲ್ಲ ನಿ ಯೋಗೀಶ್ವರ್ ಏನಾದರೂ ಹೊರಗಡೆ ಹೋಗಿ ಬಂಡಾಯ ಸ್ಪರ್ಧೆ ಮಾಡಿ ಆ ಕಡೆ ಕಾಂಗ್ರೆಸ್ಸಿಂದ ಕೂಡ ಪ್ರಬಲ ಅಭ್ಯರ್ಥಿನ ಕಣಕ್ಕಿಳಿಸಿ ಬಿ ಜೆ ಪಿ ಕಾಂಗ್ರೆಸ್ ಹಾಗೆ c p yogeshwar ನಡುವೆ ತ್ರಿಕೋನ ಸ್ಪರ್ಧೆ ಆದರೆ ಆಗ ಸಮಾನ ಅವಕಾಶಗಳಿರುತ್ತೆ. ಕಾಂಗ್ರೆಸ್ಗಿಂತ B J P J D S ಅಭ್ಯರ್ಥಿ ಹಾಗೆ c p yogeshwar ನಡುವೆ ಪೈಪೋಟಿ ಇರುವಂಥ ಸಾಧ್ಯತೆ ಹೆಚ್ಚಿದೆ. ಈಗ ಚನ್ನಪಟ್ಟಣ ಒಟ್ಟಾರೆ ಏನು ಬೇಕಾದರೂ ಆಗಬಹುದು ಅನ್ನೋ ಪರಿಸ್ಥಿತಿ. ಯಾಕಂದರೆ ಎಚ್ ಡಿ ಕುಮಾರಸ್ವಾಮಿಯವ್ರಿಗೆ ಒಂಥರ ಇದು ತುಂಬ ನುಂಗಲಾರ್ದ ತುತ್ತಾಗ್ಬಿಟ್ಟಿದೆ. ಆ ಕಡೆ ಯತೀಂದ್ರ ಸಿದ್ದರಾಮಯ್ಯ ಸಿದ್ದರಾಮಯ್ಯ ವರುಣಾ ಕ್ಷೇತ್ರನ ಮಗನಿಗೆ ತಂದೆ, ತಂದೆಗೆ ಮಗ ಬಿಟ್ಕೊಡ್ತಾ ಇರ್ತಾರೆ. ಈ ಕಡೆ ಬಿ ಎಸ್ ಯಡಿಯೂರಪ್ಪ ಶಿಕಾರಿಪುರ ಕ್ಷೇತ್ರನ ತನ್ನ ಮಗನಿಗೆ ಬಿಟ್ಕೊಟ್ಟಿದ್ದಾರೆ. ಅವರು ಗೆದ್ದು ವಿಧಾನಸಭೆ ಪ್ರವೇಶ ಮಾಡಿದ್ದಾರೆ. ನಿಖಿಲ್ಗೆ ಆ ಕಡೆ ಲೋಕಸಭೆ ಪ್ರವೇಶ ಮಾಡೋಕ್ಕೂ ಆಗಿಲ್ಲ, ವಿಧಾನಸಭೆ ಪ್ರವೇಶ ಮಾಡೋಕ್ಕೂ ಆಗಿಲ್ಲ. ತಾನೀಗ ರಾಷ್ಟ್ರ ರಾಜಕಾರಣದಲ್ಲಿ ಬ್ಯುಸಿ ಆಗೋಗ್ಬಿಟ್ರೆ ಮೋದಿ ಸರ್ಕಾರ ಅಂದರೆ ಹೇಳಿ ಕೇಳಿ ಎಂಗೇಜಿಂಗ್ ಇರುತ್ತೆ ಯಾವಾಗಲೂ ಆ್ಯಕ್ಟಿವಿಟೀಸು. ನರೇಂದ್ರ ಮೋದಿ ಎಲ್ಲ ಮಿನಿಸ್ಟರ್ಸ್ನು ಕೂಡ ತಮ್ಮ ಕಣ್ಣಿನ ತುದಿಯಲ್ಲಿಟ್ಟು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಕೆಲಸ ಮಾಡಲೇಬೇಕು, ಆ್ಯಕ್ಟಿವ್ ಆಗಿರಲೇಬೇಕು. ರಾಜ್ಯದ ರಾಜಕಾರಣದಲ್ಲಿ ಹೆಚ್ಚಿನ ಸುತ್ತಾಟ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಖಿಲ್ರನ್ನ ಇಲ್ಲಿ ವಿಧಾನಸಭೆ ಒಳಗೆ ಕಳಿಸಿದ್ರೆ ಆಮೇಲೆ ರಾಜ್ಯದಲ್ಲಿ ಜೆ ಡಿ ಎಸ್ನ ಮೇಲೆ ಹಿಡಿತ ಸುಲಭ ಆಗುತ್ತೆ. ಈ ರೀತಿಯ ಲೆಕ್ಕಾಚಾರ, ತನ್ನ ಮಗನಿಗೆ ವರ್ಗಾಯಿಸೋಣ ಜವಾಬ್ದಾರಿನ ಅನ್ನುವ ಯೋಚನೆ ಇದ್ರೂ ಕೂಡ ಈ ಕಡೆ ಕುಟುಂಬ ರಾಜಕಾರಣದ ಹೊಡೆತ ಬೀಳಬಹುದು. ಹಾಗಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಯಾರಿಗೆ ಟಿಕೆಟ್ ಕೊಡೋಣ. ಕೊನೆಯಲ್ಲಿ ಯೋಚನೆ ಎಂದಿನಂತೆ ಜೆ ಡಿ ಎಸ್ ಸ್ಟೈಲಲ್ಲಿ ಕಾರ್ಯಕರ್ತರ ಒತ್ತಾಯ, ಕುಮಾರಣ್ಣನವರ ಕಣ್ಣೀರಿನೊಂದಿಗೆ ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಸಿಕ್ಕರೂ ಅಚ್ಚರಿ ಇಲ್ಲ. ಈಗ ನಿಖಿಲ್ ಹೇಳಿದ್ದಾರೆ, ನನಗೆ ಆಸೆನೂ ಇಲ್ಲ, ನಾನು ನಿಲ್ಲೋದೂ ಇಲ್ಲ ಅಂತ. ಕೊನೆಯಲ್ಲೇನಾದರೂ ಹಳೇ ಸ್ಟೈಲಲ್ಲಿ ಬದಲಾಗ್ಬಿಟ್ರೆ, ಹಾಗೇನಾದರೂ ಆದರೆ ಅದು ಸಿ ಪಿ ಯೋಗೀಶ್ವರ್ಗೆ ಪ್ಲಸ್ ಆಗುವಂಥ ಸಾಧ್ಯತೆ, ಬಂಡಾಯ ಆಗಿ ಹೊರಗಡೆ ಹೋದರೆ, ಇಲ್ಲ ಕಾಂಗ್ರೆಸ್ಸಿಗೆ ಪ್ಲಸ್ ಆಗುವಂಥ ಸಾಧ್ಯತೆ. d k shivakumar ಪದೇ ಪದೇ ದಂಡೆತ್ತಿ ಬರ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಧ್ವಜಾರೋಹಣನೂ ಮಾಡಿದ್ದಾರೆ ಮೊನ್ನೆ ಆಗಸ್ಟ್ ಹದಿನೈದಕ್ಕೆ. ನಾನೇ ಅಭ್ಯರ್ಥಿ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಈಗಾಗಲೇ ರಾಮನಗರದಿಂದ ಕಳಿಸಿದ್ದೀವಿ ಜೆ ಡಿ ಎಸ್ನ, ಕನಕಪುರ ಅಂತೂ ನಂದೇ, ಮಾಗಡಿಯಿಂದನೂ ಕಳಿಸಿದ್ದೀವಿ, ಚನ್ನಪಟ್ಟಣ ಒಂದು ಬಾಕಿ ಇದೆ ಅದರಿಂದನೂ ಕಳಿಸ್ಬಿಡ್ತೀನಿ ಅಂಥೇಳಿ ಅವರು ನಕಲಿ ನವರಂಗಿ ಸ್ವಾಮಿ ಅಂತ ಬೇರೆ ಮೊನ್ನೆ ಅಬ್ಬರಿಸಿದ್ದಾರೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಚನ್ನಪಟ್ಟಣ ಚದುರಂಗ ತೀವ್ರ ಕುತೂಹಲ ಮೂಡಿಸಿರೋದಂತೂ ಸತ್ಯ.